ಕನ್ನಡದ ಪ್ರಮುಖ ಲೇಖಕಿಯರಲ್ಲಿ ಒಬ್ಬರಾದಂತಹ ಸಾರಾ ಅಬೂಬಕರ್ ಅವರ ವಜ್ರಗಳು ಕಾದಂಬರಿಯನ್ನು ಆಯ್ದುಕೊಂಡಿದ್ದೇನೆ ಸ್ನೇಹಿತರೆ. ಇನ್ನು ಮುಂದೆ ತಾವು ಮುಂದಿನ ಸಂಚಿಕೆಗಳಲ್ಲಿ ಸಾರಾ ಅಬೂಬಕರ್ ಅವರ ವಜ್ರಗಳು ಎಂಬ ಕಾದಂಬರಿಯನ್ನು ನೋಡಲಿದ್ದೀರಿ. ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ನಫೀಸಳ ತಾಯಿ ಹಲೀಮಳ ಮುಖ ಸಂತೋಷದಿಂದ ಅರಳಿತ್ತು. ಆಕೆಯ ಬಹುದಿನಗಳ ಕನಸು ಇಂದು ನನಸಾಗಿತ್ತು. ತನ್ನ ಹೆಣ್ಣು ಮಕ್ಕಳನ್ನು ಪಟ್ಟಣದ ಹುಡುಗರಿಗೆ ಮದುವೆ ಮಾಡಿಕೊಡಬೇಕೆಂಬ ಆಕೆಯ ಬಯಕೆ ಈವರೆಗೆ ನೆರವೇರಿರಲಿಲ್ಲ. ಮೊದಲ ಮೂವರು ಹೆಣ್ಣು ಮಕ್ಕಳನ್ನು ಹಳ್ಳಿಗಳಿಗೆ ಕೊಡಲಾಗಿತ್ತು. ಈ ಬಾರಿ ಆಕೆ ತನ್ನ ಗಂಡನೊಡನೆ ಖಡಾಖಂಡಿತವಾಗಿ ನುಡಿದಿದ್ದಳು. ನಮ್ಮ ನಫೀಸಳನ್ನು ಪಟ್ಟಣದ ಹುಡುಗನೊಬ್ಬನಿಗೆ ವಿವಾಹ ಮಾಡಬೇಕು. ಹಳ್ಳಿಯ ಹುಡುಗ ಬೇಡ. ಎಷ್ಟು ಖರ್ಚಾದರೂ ಪರವಾಗಿಲ್ಲ, ಪಟ್ಟಣದ ಹುಡುಗನನ್ನೇ ವಿಚಾರಿಸಿ ಎಂದಿದ್ದಳು ಆಕೆ. ಆಕೆಯ ಗಂಡ ಮಹಮ್ಮದ್ ಹಾಜಿ ಸಂಪಿಗೆ ಹಳ್ಳಿಯಲ್ಲಿ ಕೊಂಚ ಹೆಸರುವಾಸಿಯಾದ ವ್ಯಕ್ತಿ ಎಂದೇ ಹೇಳಬಹುದು. ತಲೆ ತಲಾಂತರದಿಂದ ಬಂದ ಆಸ್ತಿಯೂ ಇತ್ತು. ಈ ಚಿಕ್ಕ ಸಂಸಾರ ಬೆಳೆದಂತೆ ಮನೆಯ ಖರ್ಚು ಹೆಚ್ಚಾಗುತ್ತಾ ಹೋದಂತೆ ಆಸ್ತಿ ಕರಗಲು ಪ್ರಾರಂಭವಾಗಿತ್ತು. ನಫೀಸಳ ತಾಯಿ ಹಲೀಮಾ ಎರಡು ವರ್ಷಗಳಿಗೊಮ್ಮೆ ಬಾಣಂತಿಯಾಗುತ್ತಿದ್ದರು. ಹುಟ್ಟಿದ ಮಗು ಬದುಕುತ್ತಿದ್ದುದು ಕಮ್ಮಿ. ಹೆತ್ತ ಮಕ್ಕಳಲ್ಲಿ ನಾಲ್ಕು ಹೆಣ್ಣು, ಎರಡು ಗಂಡು ಮಕ್ಕಳು ಮಾತ್ರವೇ ಉಳಿದಿದ್ದರು. ಹಿರಿಯ ಮೂವರು ಹೆಣ್ಣು ಮಕ್ಕಳಿಗೂ ಚೆನ್ನಾಗಿ ಮದುವೆ ಮಾಡಿ ಅವರಿಗೆ ವರದಕ್ಷಿಣೆಯಾಗಿ ಸಾಕಷ್ಟು ಆಸ್ತಿಯನ್ನು ನೀಡಿದ ಕಾರಣ ಈಗ ಅವರ ಮನೆಯೊಳಗಿನ ಮೊದಲಿನ ಸುಖ ಮಾಯವಾಗಿತ್ತು. ನಫೀಸಳ ವಿವಾಹವೊಂದು ಮುಗಿದರೆ ತಾವು ಗೆದ್ದಂತೆ ಎಂದುಕೊಂಡಿದ್ದರು ಮಹಮ್ಮದ್ ಹಾಜಿ. ಆದರೆ ಹಲೀಮಾ ಹೇಳಿದಂತೆ ಪಟ್ಟಣದ ಹುಡುಗನನ್ನು ಹುಡುಕಲು ಹೊರಟರೆ ಆತನಿಗೆ ಚೆನ್ನಾಗಿ ಖರ್ಚು ಮಾಡಬೇಕಾಗುತ್ತದೆ. ಹೆಣ್ಣು ಮಕ್ಕಳ ಮದುವೆ ಮಾಡಿ ಕೈ ತೊಳೆದರೆ ಸಾಕೆ? ಇಬ್ಬರು ಗಂಡು ಮಕ್ಕಳಿದ್ದಾರಲ್ಲ, ಅವರಿಗೇನಾದರೂ ಉಳಿಸಬೇಡವೇ ಎಂಬುದು ಅವರ ಉದ್ದೇಶವಾಗಿತ್ತು. ಆದ್ದರಿಂದ ಹಾಜಿಯವರು ತಮ್ಮ ಪತ್ನಿ ಹಲೀಮಳಿಗೆ ತಮ್ಮ ಅಭಿಪ್ರಾಯವನ್ನು ತಿಳಿಸಿದರು. ಪಟ್ಟಣದ ಹುಡುಗರಿಗೆ ತುಂಬ ಖರ್ಚು ಮಾಡಬೇಕಾಗುತ್ತದೆ. ಅದು ಅಲ್ಲದೆ ಅವರ ಸ್ವಭಾವ ಹೇಗೋ ಏನೋ ಯಾರಿಗೆ ಗೊತ್ತು? ಹಳ್ಳಿಗೆ ಕೊಟ್ಟ ಹೆಣ್ಣು ಮಕ್ಕಳು ಸುಖವಾಗಿಲ್ಲವೇ? ನಮ್ಮ ಕೊನೆಯ ಮಗಳು ನಫೀಸಗೂ ಇಲ್ಲೇ ಎಲ್ಲಾದರೂ ವಿಚಾರಿಸೋಣ ಎಂದು ಅವರ ಮಾತು ಮುಗಿಸುವ ಮುನ್ನವೇ, ಈ ಹಳ್ಳಿಯ ಗಂಡಸರು ನಮ್ಮ ಹೆಣ್ಣು ಮಕ್ಕಳನ್ನು ಬಾಳಿಸುವ ರೀತಿ ನಾನು ಕಾಣೆನೆ? ಒಂದು ಒಳ್ಳೆಯ ಒಡವೆಯೇ, ಒಂದು ಬೆಲೆ ಬಾಳುವ ಸೀರೆಯೇ? ಹೆಂಡತಿಗಾಗಿ ನಾಲ್ಕು ಕಾಸು ಖರ್ಚು ಮಾಡಬೇಕಾದರೂ ನೂರಾರು ಪ್ರಶ್ನೆ. ಬೇಡ, ನಫೀಸಳಿಗೆ ಹಳ್ಳಿಯ ಹುಡುಗ ಬೇಡವೇ ಬೇಡ, ಪಟ್ಟಣದ ಹುಡುಗನನ್ನೇ ಆರಿಸಿ ಎಂದು ಕಟ್ಟಿ ಮುರಿದಂತೆ ಮಾತನಾಡಿದ್ದಳು. ಪತ್ನಿಯ ಮಾತನ್ನು ಇನ್ನೂ ವಿರೋಧಿಸುವ ಸಾಮರ್ಥ್ಯವಂತೂ ಹಾಜಿಯವರಲ್ಲಿರಲಿಲ್ಲ. ಮಹಮ್ಮದ್ ಹಾಜಿಯವರದು ಸಾಧು ಸ್ವಭಾವ.
ಯಾರನ್ನು ಧ್ವನಿ ಎತ್ತಿ ಗದರಿದವರಲ್ಲ. ತಮ್ಮ ಒಕ್ಕಲಿನವರೊಡನೆಯೂ ತುಂಬ ನಯವಾಗಿ ವರ್ತಿಸುತ್ತಿದ್ದರು. ಸಮನಾಗಿ ಮಳೆ ಬಾರದೆ ಬೆಳೆ ಇಲ್ಲದೆ ಗೇಣಿಯನ್ನು ಕಡಿಮೆ ಕೊಟ್ಟಾಗಲೂ ಒಕ್ಕಲಿನವರನ್ನು ಗದರಿದವರಲ್ಲ. ಅವರು ವ್ಯಾಜ್ಯಕ್ಕೂ ಇಳಿದವರಲ್ಲ. ಮಸೀದಿಗೂ ಹೋಗುತ್ತಾ ಐದು ಹೊತ್ತು ನಮಾಜು ಮಾಡುತ್ತಾ ಕಾಲ ಕಳೆಯುತ್ತಿದ್ದವರು. ಯಾರ ಮನವನ್ನೂ ಒಂದು ದಿನವೂ ನೋಯಿಸಿದವರಲ್ಲ. ಹೀಗಾಗಿ ಅವರು ಪತ್ನಿಯ ಮಾತನ್ನು ವಿರೋಧಿಸದೆ ಆಕೆಯ ಇಷ್ಟದಂತೆಯೇ ಪಟ್ಟಣದ ಹುಡುಗನನ್ನು ಆರಿಸತೊಡಗಿದರು. ಪಟ್ಟಣವೆಂದರೆ ಸಂಪಿಗೆಹಳ್ಳಿಯಿಂದ ಹೆಚ್ಚು ದೂರವೇನೂ ಇರಲಿಲ್ಲ. ಕೇವಲ ಹತ್ತು ಹನ್ನೆರಡು ಮೈಲುಗಳ ಅಂತರದಲ್ಲಿತ್ತು ಹೊಸದುರ್ಗ ಎಂಬ ಪಟ್ಟಣ. ಆದರೆ ಕಾರು ಬಸ್ಸುಗಳ ಓಡಾಟ ಇನ್ನೂ ಪ್ರಾರಂಭವಾಗಿಲ್ಲದ ಕಾರಣ ಹನ್ನೆರಡು ಮೈಲಿಗಳು ಬಹಳ ದೂರವೇ ಆಗಿತ್ತು. ಹಳ್ಳಿಗಳ ಪಕ್ಕದಲ್ಲೇ ಹರಿಯುವ ಜಲಜ ನದಿಯನ್ನು ದಾಟಿ ಎತ್ತಿನ ಗಾಡಿಯಲ್ಲಿ ಪ್ರಯಾಣ ಮಾಡಬೇಕು. ಅಥವಾ ದೋಣಿಯಲ್ಲಿ ಏಳೆಂಟು ಮೈಲಿ ಪ್ರಯಾಣ ಮಾಡಿ ಮಾಂತೋಪು ಎಂಬ ಹಳ್ಳಿಯಲ್ಲಿ ಇಳಿದು ಒಂದೆರಡು ಮೈಲಿ ನಡೆಯಬೇಕು. ಹೀಗಾಗಿ ಹನ್ನೆರಡು ಮೈಲಿಗಳು ಸಮೀಪವಿದ್ದ ಪಟ್ಟಣವಾದರೂ ಅವರು ಅಲ್ಲಿ ಹೋಗಿ ಬರುವುದು ಅಪರೂಪವಾಗಿತ್ತು. ಮನೆಯಲ್ಲಿ ಪತ್ನಿಯ ಒತ್ತಾಯ ಹೆಚ್ಚಾದಾಗ ಮಹಮ್ಮದ್ ಹಾಜಿಯವರು ತಮ್ಮ ಪರಿಚಿತರಾದ ಇಬ್ರಾಹಿಂನನ್ನು ಭೇಟಿಯಾದರು. ಈತನು ವ್ಯಾಪಾರಕ್ಕಾಗಿ ಆಗಾಗ ಪಟ್ಟಣಕ್ಕೆ ಹೋಗಿ ಬರುವ ಪರಿಪಾಠವಿಟ್ಟುಕೊಂಡಿದ್ದನು. ಆತನೊಡನೆ ಅವರು ತಮ್ಮ ಮಗಳ ವಿಷಯ ಪ್ರಸ್ತಾಪಿಸಿದರು.
ನಫೀಸಳ ತಂದೆ ಹಾಜಿಯವರು ಇಬ್ರಾಹಿಂಗೆ, ಇಬ್ರಾಹಿಂ, ನನ್ನ ಕೊನೆಯ ಹುಡುಗಿಗೆ ಒಂದು ವರ ನೋಡ್ಬೇಕು, ಪಟ್ಟಣದ ಹುಡುಗನೇ ಬೇಕು ಎಂಬುದು ನನ್ನಾಕೆಯ ಹಠ. ಆಗಲಿ ಎಂದು ನಾನು ಯೋಚಿಸಿದೆ. ನೀನು ಆಗಾಗ ಹೊಸದುರ್ಗಕ್ಕೆ ಹೋಗುತ್ತಿರುತ್ತೀಯಲ್ಲ,
ನಿನಗೆ ತಿಳಿದ ಯಾವುದಾದರೂ ಒಳ್ಳೆಯ ಹುಡುಗರಿದ್ದರೆ ತಿಳಿಸು.
ಮನೆತನ ಮಾತ್ರ ಒಳ್ಳೆಯದಿರಬೇಕು ಎಂದರು. ಓ, ಅದಕ್ಕೇನು ಹಾಜಿಯವರೇ, ನಾನು ಮುಂದಿನ ಬಾರಿ ಹೋದಾಗ ವಿಚಾರಿಸುತ್ತೇನೆ ಎಂದು ಒಪ್ಪಿಗೆ ಕೊಟ್ಟಿದ್ದು ಮಾತ್ರವಲ್ಲದೆ ಮುಂದಿನ ಬಾರಿ ಹೋದಾತನು ಅಲ್ಲೆಲ್ಲ ವಿಚಾರಿಸಿಕೊಂಡು ಬಂದಿದ್ದನು. ಹಾಜಿಯವರೇ, ನೀವು ಹೇಳಿದ್ದೀರಲ್ಲ ಪಟ್ಟಣದಲ್ಲಿ ನಿಮ್ಮ ಹುಡುಗಿಗೆ ಒಂದು ವರನನ್ನು ನೋಡಬೇಕೆಂದು. ನಾನು ಓರ್ವ ಹುಡುಗ ತಂದೆಯೊಡನೆ ನಿಮ್ಮ ವಿಷಯ ಪ್ರಸ್ತಾಪಿಸಿಕೊಂಡು ಬಂದಿದ್ದೇನೆ. ಉತ್ತಮ ಮನೆತನ. ಮೊದಲು ದೊಡ್ಡ ಆಸ್ತಿವಂತರೇನೂ ಆಗಿರಲಿಲ್ಲ. ಆದರೆ ಈಗ ಅವರ ಗಂಡು ಮಕ್ಕಳು ಬೊಂಬಾಯಿಗೆ ಹೋಗಿ ವ್ಯಾಪಾರ ಮಾಡಿ ಚೆನ್ನಾಗಿ ಸಂಪಾದಿಸಿದ್ದಾರೆ. ಹುಡುಗ ಹೇಗೆ ಅಂತ ಬೇರೆಯವರಲ್ಲಿ ವಿಚಾರಿಸಿದ್ದಕ್ಕೆ ಹೈ ಕ್ಲಾಸ್ ಹುಡುಗ ಅಂತ ಅಂದ್ರು ಎಂದು ಒಂದೇ ಉಸಿರಿನಲ್ಲಿ ವರದಿ ಒಪ್ಪಿಸಿದನು. ಮೊಹಮ್ಮದ್ ಹಾಜಿಯವರು ಯೋಚನಾ ಪಾಲಾದರು. ಅಷ್ಟು ಒಳ್ಳೆಯ ವರನಾದರೆ ವರದಕ್ಷಿಣೆ ಕೂಡ ತುಂಬ ಸುರಿಯಬೇಕೋ ಏನೋ. ಅಷ್ಟರಲ್ಲೇ ಇಬ್ರಾಹಿಂ, ಏನು ಹಾಜಿಯವರೇ ಸುಮ್ಮನಾಗಿ ಬಿಟ್ಟಿರಿ ಎಂದ. ಹಾ, ಸುಮ್ಮನಾದದ್ದು ಬೇರೇನೂ ಅಲ್ಲ, ಅವರು ವರದಕ್ಷಿಣೆಯ ವಿಷಯವನ್ನೇನಾದರೂ ಪ್ರಸ್ತಾಪಿಸಿದರೋ ಹೇಗೆ ಎಂದು ತಮ್ಮ ಸಂದೇಹವನ್ನು ಆತನ ಮುಂದಿಟ್ಟರು. ಛೆ, ನೀವೆಂತ ಹಾಜಿಯವರೇ, ಅವರು ಹಣಕ್ಕೆಲ್ಲ ಆಸೆ ಪಡುವವರಲ್ಲ. ಅವರಿಗೂ ಒಳ್ಳೆಯ ಮನೆತನದ ಒಂದು ಹುಡುಗಿ ಬೇಕಂತೆ. ನೋಡುವ, ಮುಂದಿನ ಬಾರಿ ನಾವು ಪಟ್ಟಣಕ್ಕೆ ಹೋಗುವಾಗ ನೀವು ನನ್ನ ಜೊತೆ ಬನ್ನಿ, ಅವರ ಮನೆ ಮಠ ಎಲ್ಲ ನೋಡಿಕೊಂಡು ಬರೋಣ. ನಿಮಗಿಷ್ಟವಾದ್ರೆ ವಿಷಯ ಪ್ರಸ್ತಾಪಿಸಿ, ಇಲ್ಲವಾದರೆ ಹೋದ ಹಾದಿಗೆ ಸುಂಕವಿಲ್ಲದಂತೆ ಹಾಗೆಯೇ ಹಿಂದಿರುಗಿ ಬಿಡುವ, ಏನಂತೀರಿ ಎಂದ ಗೆಳೆಯ ಇಬ್ರಾಹಿಂ. ಗೆಳೆಯನ ಸಲಹೆಯನ್ನು ಹಾಜಿಯವರು ಒಪ್ಪಿಕೊಂಡರು. ಮುಂದಿನ ವಾರವೇ ಒಂದು ಒಳ್ಳೆಯ ದಿನ ನೋಡಿಕೊಂಡು ಗೆಳೆಯನೊಡನೆ ಅವರು ದೋಣಿಯಲ್ಲಿ ಪ್ರಯಾಣ ಮಾಡಿದರು. ಮಾವಿನ ಹಣ್ಣಿನ ಕಾಲ ಇದಾದುದರಿಂದ ದೋಣಿಯ ಬುಟ್ಟಿಗಳ ತುಂಬ ಮಾವಿನ ಹಣ್ಣುಗಳನ್ನು, ಹಲಸಿನ ಕಾಯಿಗಳನ್ನು ತುಂಬಿದ್ದರು. ಅವುಗಳ ಮಾಲೀಕರು ಅದೇ ದೋಣಿಯಲ್ಲಿ ಪ್ರಯಾಣ ಹೊರಟಿದ್ದರು. ಬೆಳಗ್ಗೆ ಆರು ಗಂಟೆಗೆಲ್ಲ ದೋಣಿ ಹೊರಟು ಬಿಟ್ಟರೆ ಒಂಬತ್ತು ಗಂಟೆಗೆ, ಕೆಲವೊಮ್ಮೆ ಗಾಳಿಯು ಬೀಸುವಿಕೆ ಅನುಕೂಲವಾಗಿದ್ದರೆ ಅದಕ್ಕೂ ಮೊದಲೇ ಈ ದೋಣಿಗಳು ಮಾಂತೋಪಿಗೆ ತಲುಪುತ್ತವೆ. ಎತ್ತಿನ ಗಾಡಿಯಲ್ಲಿ ಈ ಹಣ್ಣುಗಳನ್ನು ಹೊಸದುರ್ಗಕ್ಕೆ ಒಯ್ಯಲಾಗುತ್ತದೆ. ಅಂತಹ ಒಂದು ದೋಣಿಯಲ್ಲೇ ಈ ದಿನ ಮಹಮ್ಮದ್ ಹಾಜಿ ಮತ್ತು ಆತನ ಗೆಳೆಯ ಇಬ್ರಾಹಿಂ ಮಾಂತೋಪಿಗೆ ಬಂದಿಳಿದರು. ಅಲ್ಲೇ ಇದ್ದ ಚಿಕ್ಕ ಚಹದಂಗಡಿಯಾತನೊಡನೆ ಅಬ್ದುಲ್ ಸಾಹೇಬರ ಮನೆ ಎಲ್ಲಿ ಎಂದು ಇಬ್ರಾಹಿಂ ವಿಚಾರಿಸಿದನು. ಕಳೆದ ಬಾರಿ ಆತನು ಅಬ್ದುಲ್ ಸಾಹೇಬರನ್ನು ಪಟ್ಟಣದಲ್ಲೇ ಭೇಟಿಯಾಗಿದ್ದ ಕಾರಣ ಅವರ ಮನೆ ಗುರುತಿಸಲಿಲ್ಲ. ಅಂಗಡಿಯಾತನು ಕುಳಿತಲ್ಲಿನಿಂದಲೇ ದೂರದಲ್ಲಿ ಕಾಣುತ್ತಿದ್ದ ದೊಡ್ಡ ಮನೆಯ ಕಡೆ ಕೈ ಮಾಡಿ ತೋರಿಸಿದನು. ಇಬ್ಬರು ಅತ್ತ ಕಡೆ ನಡೆದರು. ಹಿಂದಿನ ಕಾಲದ ದೊಡ್ಡದಾದ ಮಹಡಿಯ ಮನೆ, ಮನೆಯ ಹಿಂದಿನ ಅಡಿಕೆಯ ತೋಟ, ಇನ್ನೊಂದು ಪಕ್ಕದಲ್ಲಿರುವ ಗದ್ದೆಗಳೆಲ್ಲವೂ ದೂರದಿಂದಲೇ ಕಾಣುತ್ತಿದ್ದವು. ಇದೆಲ್ಲವೂ ಅವರ ಇತ್ತೀಚೆಗೆ ಕೊಂಡುಕೊಂಡದ್ದು ಎಂದು ಇಬ್ರಾಹಿಂ ಪಿಸುಗುಟ್ಟಿದನು. ಮನೆ ತೋಟಗಳಂತೆಯೇ ಮನೆಯ ಜನರು ಮಹಮ್ಮದ್ ಹಾಜಿಯವರಿಗೆ ಒಪ್ಪಿಗೆಯಾದರು. ಅಬ್ದುಲ್ ಸಾಹೇಬರ ಈರ್ವರು ಗಂಡು ಮಕ್ಕಳು ಬೊಂಬಾಯಿಯಲ್ಲಿದ್ದಾರೆಂದು, ಇಬ್ಬರು ಹೆಣ್ಣು ಮಕ್ಕಳಿಗೆ ವಿವಾಹವಾಗಿದೆಯೆಂದು, ಇನ್ನೂ ಉಳಿದ ಇಬ್ಬರು ಹೆಣ್ಣು ಮಕ್ಕಳು ಮದುವೆಯಾಗಲಿದ್ದಾರೆ ಮತ್ತು ಕೊನೆಯ ಇಬ್ಬರು ಗಂಡು ಮಕ್ಕಳು ಶಾಲೆಗೆ ಹೋಗುತ್ತಿದ್ದಾರೆಂಬುದು ತಿಳಿಯಿತು. ಬಂದವರಿಗೆ ಚಹಾ ತಿಂಡಿಗಳನ್ನಿತ್ತು ಸತ್ಕರಿಸಿದರು. ಬಳಿಕ ಮಹಮ್ಮದ್ ಹಾಜಿಯವರು ತಾವು ಬಂದ ವಿಷಯ ಪ್ರಸ್ತಾಪಿಸಿದರು. ಎಲ್ಲವನ್ನೂ ಕೇಳಿಸಿಕೊಂಡ ಅಬ್ದುಲ್ ಸಾಹೇಬರು ಒಂದೇ ಒಂದು ಮಾತಂದರು. ನಮಗೆ ವರದಕ್ಷಿಣೆ ಎಂದು ಹಣವೇನು ಬೇಡ, ಹುಡುಗಿಯ ಹೆಸರಿನಲ್ಲಿ ಏನಾದರೂ ಆಸ್ತಿ ಕೊಡಿ, ಚೆನ್ನಾಗಿ ಮದುವೆ ಮಾಡಿಕೊಡಿ ಎಂದರು. ಎಲ್ಲವನ್ನೂ ನಿಶ್ಚಯಿಸಿಕೊಂಡೇ ದೋಣಿ ಹತ್ತಿದ ಮಹಮ್ಮದ್ ಹಾಜಿಯವರ ಎದೆಯು ಹೂವಿನಷ್ಟು ಹಗುರವಾಗಿತ್ತು. ದೋಣಿ ನಿಧಾನವಾಗಿ ಚಲಿಸತೊಡಗಿತು. ಬೆಳಗ್ಗೆ ಹಣ್ಣಿನ ಬುಟ್ಟಿಗಳೊಡನೆ ಬಂದಿದ್ದವರು ಈಗ ಖಾಲಿಯಾದ ಬುಟ್ಟಿಗಳಲ್ಲಿ ಒಣಮೀನು, ಚಹದ ಪುಡಿ, ಸಕ್ಕರೆ ಮುಂತಾದ ಸಾಮಾನುಗಳನ್ನು ತುಂಬಿಕೊಂಡು ಊರಿಗೆ ಹಿಂತಿರುಗುತ್ತಿದ್ದರು. ಅಂಬಿಗನ ಪೈಗಂಬರರ ವಿವಾಹದ ಹಾಡೊಂದನ್ನು ಹಾಡುತ್ತಾ ದೋಣಿಯ ಹುಟ್ಟು ಹಾಕತೊಡಗಿದನು. ಕೊಂಚ ಹೊತ್ತಿಗೆಲ್ಲ ಪಯಣದ ಬಾನಿನಲ್ಲಿ ಸೂರ್ಯ ಮರೆಯಾದ. ಮಹಮ್ಮದ್ ಹಾಜಿಯವರ ಹೃದಯದಲ್ಲೂ ಸಂತಸದ ಹಕ್ಕಿಯೊಂದು ರೆಕ್ಕೆ ಬಡಿಯಿತು. ನನ್ನ ನಫೀಸಳಿಗೆ ಒಳ್ಳೆಯ ಮನೆಯೇ ದೊರೆಯಿತು ಎಂದು ಅವರ ಯೋಚನೆ ಅವರ ಕೊನೆಯ ಮಗಳು ನಫೀಸಳೆಡೆಗೆ ತಿರುಗಿತು. ನಫೀಸಳ ಮೇಲೆ ಅವರಿಗೆ ಬಹಳ ಪ್ರೀತಿ. ಓದಿನಲ್ಲಿ ತುಂಬ ಜಾಣೆಯಾದ ಅವಳು ಎಂಟು ವರ್ಷಕ್ಕೆಲ್ಲ ಖುರಾನನ್ನು ಚೆನ್ನಾಗಿ ಓದಲು ಕಲಿತಾಗ ಅವರಿಗೆ ತುಂಬ ಖುಷಿಯಾಗಿತ್ತು. ಮತ್ತೆರಡು ವರ್ಷ ಕೂಡ
ಮೌಲವಿಗಳು ಅವಳಿಗೆ ಇತರ ಶಾಸ್ತ್ರಗಳನ್ನೆಲ್ಲ ಕಲಿಸಿ ಅವಳು ಎಲ್ಲವನ್ನೂ ಮುಗಿಸಿದಾಗ ಅವಳೊಡನೆಯೇ ಓದುತ್ತಿದ್ದ ಅವಳ ಕೊನೆಯ ಅಣ್ಣ ಇನ್ನು ಕುರಾನನ್ನು ಸಹ ಮುಗಿಸಿರಲಿಲ್ಲ. ಆಗ ತಂದೆ ಮಗನನ್ನು ಕರೆದು ಹೇಳಿದ್ದರು, ನೋಡು ನನ್ನ ನಫೀಸಾ ಎಷ್ಟು ಜಾಣೆ, ಎಲ್ಲ ಓದನ್ನು ಆಗಲೇ ಮುಗಿಸಿಯಾಯಿತು, ನೀನು ಕೋಣನ ಹಾಗೆ ಬೆಳೆಯುತ್ತಾ ಇನ್ನು ಓದುತ್ತಾ ಇರು ಎಂದು ಹೇಳುತ್ತಿದ್ದರು. ಗಂಡು ಮಕ್ಕಳ ಎದುರಿಗೆ ಹೆಣ್ಣು ಮಕ್ಕಳನ್ನು ಹೊಗಳಬಾರದು ಎಂದು ನಫೀಸಳ ತಾಯಿ ಹಲೀಮಾ ಅವರ ಮಾತಿಗೆ ಕಡಿವಾಣ ಹಾಕದಿದ್ದರೆ ಅವರು ನಫೀಸಳನ್ನು ಇನ್ನಷ್ಟು ಹೊಗಳುತ್ತಿದ್ದರು. ಹೆಣ್ಣು ಮಕ್ಕಳು ಶಾಲೆಗೆ ಹೋಗುವುದಾಗಲಿ ಓದು ಬರಹ ಕಲಿಯುವುದಾಗಲಿ ಊರಿನ ಪದ್ಧತಿಯಲ್ಲಿ ಇರದ ಕಾರಣ ನಫೀಸಾ ಓದು ಬರಹ ಕಲಿಯಲಿಲ್ಲ. ನಫೀಸಳಿಗೆ ತನ್ನ ತಂದೆಯಲ್ಲಿ ಬಹಳ ಪ್ರೀತಿ. ತಂದೆಗೆ ನಮಾಜ್ ಮೊದಲು ದೇಹಶುದ್ಧಿ ಮಾಡಲು ನೀರಿಡುವುದು, ಹಾಸಿಗೆ ಹಾಸುವುದು, ಅವರಿಗಿಷ್ಟವಾದ ಅಡಿಗೆ ತಿಂಡಿ ಮಾಡಿ ಬಡಿಸುವುದು ಎಲ್ಲವೂ ಅವಳಿಗೆ ಪ್ರಿಯಕರವಾದ ಕೆಲಸ. ಕಾಗದದಷ್ಟು ತೆಳ್ಳಗಾದ ಅಕ್ಕಿ ರೊಟ್ಟಿ ಮಾಡಿ ಅದಕ್ಕೆ ತೆಂಗಿನಕಾಯಿಯ ದಪ್ಪ ಹಾಲು ಸವರಿ ಬಿಟ್ಟು ಕೋಳಿ ಸಾರಿನೊಡನೆ ತಂದೆಯ ಮುಂದಿಟ್ಟರೆ ತಂದೆಯ ಮುಖ ಊರಗಲವಾಗುವುದನ್ನು ಆಕೆ ಬಲ್ಲಳು. ದಣಿದು ಮನೆಗೆ ಬಂದಾಗ ಹಾಜಿಯವರು, ನಫೀಸ ರೊಟ್ಟಿ ಮಾಡಿದ್ದಾಳೆಯೇ? ಮೊದಲೇ ತಿಳಿದಿದ್ದರೆ ಗೆಳೆಯ ಇಬ್ರಾಹಿಂನನ್ನು ಊಟಕ್ಕೆ ನಿಲ್ಲಿಸಿಕೊಳ್ಳುತ್ತಿದ್ದೆ ಎಂದು ತಂದೆ ಮೆಚ್ಚುಗೆ ಸೂಚಿಸಿದಾಗ ನಫೀಸಳ ತುಟಿಗಳಲ್ಲಿ ಮಂದಹಾಸ ಅರಳುವುದನ್ನು ಅವರು ಬಲ್ಲರು. ನಿಮ್ಮ ಬಣ್ಣವೇ ನಿಮ್ಮ ಮಗಳಿಗೂ ಬಂದಿದೆ, ನಿಮ್ಮ ಈ ಕಪ್ಪು ಹುಡುಗಿಯನ್ನು ಯಾರು ಮದುವೆಯಾಗುತ್ತಾರೆ ಎಂದು ಹಲೀಮಾ ಕೆಲವೊಮ್ಮೆ ಗಂಡನನ್ನು ಹಾಸ್ಯ ಮಾಡುವುದಿತ್ತು. ಆಗೆಲ್ಲ ಅವರು, ನನ್ನ ಈ ಕಪ್ಪು ಹುಡುಗಿಯ ಕೈ ಹಿಡಿಯುವವನು ತುಂಬಾ ಭಾಗ್ಯಶಾಲಿಯಾಗಿರಬೇಕು, ಅವಳ ಹೃದಯ ಎಷ್ಟು ಬೆಳ್ಳಗಿದೆ ಎಂದು ನಿನಗೇನು ಗೊತ್ತು ಎಂದು ಮಗಳ ಪರ ವಹಿಸಿಕೊಳ್ಳುತ್ತಿದ್ದರು. ಅವರ ಮಮತೆಯ ನಫೀಸಳನ್ನು ಯಾರಾದರೂ ಕಪ್ಪು ಹುಡುಗಿ ಎಂದರೆ ಅವರಿಗೆ ನೋವಾಗುತ್ತಿತ್ತು. ಹಾಗೆಂದು ನಫೀಸಾ ಅಂತಹ ಕಪ್ಪು ಹುಡುಗಿಯೇನೂ ಅಲ್ಲ, ಅವಳ ಅಕ್ಕಂದಿರಷ್ಟು ತಿಳಿ ಬಣ್ಣವಿಲ್ಲ ಅಷ್ಟೇ. ಕೊಂಚ ಮಾಸಲು ಬಣ್ಣ, ಮುಖವು ಕೊಂಚ ಕೋಲು ಮುಖ, ತಿದ್ದಿ ತೀಡಿದಂತಹ ಉಬ್ಬಾಗಲಿ ಸಂಪಿಗೆ ಎಳಸಿನಂತಹ ಮೂಗಾಗಲಿ ಆಕೆಗಿಲ್ಲ. ಆದರೆ ಎಂದಾದರೊಮ್ಮೆ ತಾಯಿಯ ಕಣ್ಣು ತಪ್ಪಿಸಿ ಎಲೆಯಡಿಕೆ ಹಾಕಿದಳೆಂದರೆ ತುಟಿಯ ಕೆಂಪು ಬಣ್ಣ ಪಟ್ಟಣಿಗರ ಕೃತಕ ಬಣ್ಣವನ್ನು ನಾಚಿಸುತ್ತಿತ್ತು. ನಕ್ಷತ್ರಗಳಂತೆ ಹೊಳೆಯುವ ಕಣ್ಣುಗಳು ಮುಖಕ್ಕೆ ಕಳೆ ಕೊಟ್ಟಿದ್ದವು. ಮದುವೆಯಾಗಿ ಮೈ ತುಂಬಿಕೊಂಡಾಗ ನಫೀಸ ಚೆಂದ ಕಾಣುತ್ತಾಳೆ ಎಂದು ಮಡದಿಯನ್ನು ಹಾಜಿಯವರು ಸಂತೈಸುತ್ತಿದ್ದರು. ಇನ್ನು ಹದಿನೈದು ವರ್ಷಕ್ಕೆ ಕಾಲಿಡುತ್ತಿರುವ ಹುಡುಗಿ ಹರೆಯ ಬಂದಾಗ ತನ್ನ ಅಕ್ಕಂದಿರಂತೆಯೇ ಆಗುತ್ತಾಳೆ ಎಂಬುದು ಅವರ ಎಣಿಕೆ. ಹಾಜಿಯವರ ಯೋಚನೆ ಪುನಃ ಪುನಃ ನಫೀಸಳೆಡೆಗೆ ತಿರುಗುತ್ತಿತ್ತು. ಅವಳ ಕಿವಿಯ ಮೇಲ್ಭಾಗ ತೂತು ಮಾಡಿದಾಗ ಅವಳು ಎಷ್ಟೊಂದು ನರಳಿದಳು. ಒಂದೊಂದು ಕಿವಿಗೆ ಐದೈದು ತೂತುಗಳು ಸಾಕೆಂದರೂ ಅವಳ ತಾಯಿ ಬಿಟ್ಟಿರಲಿಲ್ಲ. ಅವಳ ಅಕ್ಕಂದರಿಗೆಲ್ಲ ಏಳೇಳು ತೂತು ಮಾಡಿದ ನಾಳೆ ಅವರ ಅತ್ತೆಯ ಮನೆಯವರು ಆಡಿಕೊಳ್ಳುತ್ತಾರೆ ಕಿವಿಗೆ ಎರಡು ತೂತು ಕಮ್ಮಿಯಾಯಿತೆಂದು, ಏಳೇಳು ತೂತುಗಳೇ ಇರಲಿ ಎಂದು ಹಲೀಮಳೆಂದಾಗ ಅವರು ಹೆಚ್ಚು ಮಾತನಾಡದೆ ಮಗಳ ಗೋಳು ಕೇಳಲಾರದೆ ಅಲ್ಲಿಂದ ಕಾಲು ಕಿತ್ತಿದ್ದರು. ತರುವಾಯ ಎರಡು ತಿಂಗಳವರೆಗೆ ಕಿವಿ ಹುಣ್ಣಿನ ನೋವಿನಿಂದ ನಫೀಸಾ ರಾತ್ರಿಯೆಲ್ಲ ಅಳುತ್ತಿದ್ದಾಗ ತಾಯಿ ಮಗಳನ್ನು ಸಂತೈಸುತ್ತಿದ್ದನ್ನು ಅವರು ಕೇಳಿದ್ದರು. ನಿನ್ನ ಮದುವೆಗೆ ಕಿವಿ ತುಂಬ ಚಿನ್ನದ ಆಭರಣ ಹಾಕಬೇಡವೇ? ಕಿವಿಗೆ ಚಿನ್ನ ಹಾಕದಿದ್ದರೆ ನಿನ್ನನ್ಯಾರು ಮದುವೆಯಾಗುತ್ತಾರೆ? ಈಗ ನೋವು ಸಹಿಸಿಕೊಂಡರೆ ಆಮೇಲೆ ನಿನಗೆ ಸಂತೋಷವಾಗುತ್ತದೆ ಎನ್ನುತ್ತಿದ್ದಳು ತಾಯಿ ಹಲೀಮಾ. ಹೌದು, ನಫೀಸಳ ಕಿವಿಗೆ ಗಟ್ಟಿಯಾದ ಚಿನ್ನದ ಆಲಿಕತ್ತನ್ನೇ ಮಾಡಿಸಬೇಕು. ಸುಂದರವಾದ ಬೆಂಡೋಲೆಯನ್ನು ಮಾಡಿಸಬೇಕು. ಸೊಂಟಕ್ಕೆ ಅಗಲವಾದ ಸೊಂಟಪಟ್ಟಿಯನ್ನು ಕೊಡಲೇಬೇಕು. ಅವಳ ಅಕ್ಕಂದಿರಿಗೆ ಕೊಟ್ಟಿದ್ದಕ್ಕಿಂತಲೂ ಕೊಂಚ ಜಾಸ್ತಿಯೇ ಕೊಡಬೇಕು. ಹಾಜಿಯವರೇ, ಬೇಗ ಊರು ಸೇರಬೇಕೆಂದು ಅವಸರ ಮಾಡಿ ಈಗ ಇಳಿಯುವ ಯೋಚನೆಯೇ ಇಲ್ಲವಲ್ಲ ಎಂದು ಅಂಬಿಗನೆಂದಾಗಲೇ ಅವರಿಗೆ ಮಗಳ ವಿವಾಹದ ಕನಸಿನಿಂದ ಎಚ್ಚರವಾದುದು. ನಾಳೆ ನೋಡೋಣ ಎಂದು ಇಬ್ರಾಹಿಂನೊಡನೆನ್ನುತ್ತಾ ದೋಣಿ ಇಳಿದು ಹಗುರವಾದ ಮನದಲ್ಲಿ ಮಗಳ ಸುಖ ಸಂಸಾರದ ಕಲ್ಪನಾ ಸೌಧ ನಿರ್ಮಿಸುತ್ತಾ ತೆಂಗಿನ ಮರಗಳೆಡೆಯಿಂದ ತೂರಿ ಬರುತ್ತಿದ್ದ ಚಂದ್ರನ ಕಿರಣಗಳ ಮಂದ ಬೆಳಕಿನಲ್ಲಿ ಮುಂದೆ ಹೆಜ್ಜೆ ಇರಿಸುತ್ತಾ ಮನೆ ಸೇರಿದ್ದರು. ಮುಂದೆ ಹೆಚ್ಚಿನ ಮಾತುಕತೆಗಳೇನೂ ಅವಕಾಶವಿಲ್ಲದೆ ನಫೀಸಳ ವಿವಾಹ ನಿಶ್ಚಯವಾಯಿತು. ವರನ ಮನೆಯಿಂದ ಭಾವಿ ವಧುವನ್ನು ನೋಡಲು ಬರುವ ಪದ್ಧತಿಯೇ ಆಗ ಇರಲಿಲ್ಲವಾದ ಕಾರಣ ನಫೀಸಳನ್ನು ನೋಡಲು ವರನ ಮನೆಯಿಂದ ಯಾರೂ ಬರಲಿಲ್ಲ. ಎರಡು ಮನೆಯ ಮಹಿಳೆಯರಲ್ಲಿ ಪರಸ್ಪರ ಪರಿಚಯವಾಗಲೂ ಇಲ್ಲ. ವಿವಾಹಕ್ಕೆ ತಮ್ಮ ಶಕ್ತಿ ಮೀರಿ ಸಿದ್ಧತೆ ಮಾಡಿಕೊಳ್ಳತೊಡಗಿದರು ಮಹಮ್ಮದ್ ಹಾಜಿ. ಕೊನೆಯ ಮಗಳ ವಿವಾಹ, ಅದೂ ಅಲ್ಲದೆ ಪಟ್ಟಣದ ದೊಡ್ಡ ಕಡೆಯ ವರ. ಅವರ ಯೋಗ್ಯತೆಗನುಸಾರವಾಗಿಯೂ ವಿವಾಹ ನೆರವೇರಿಸಬೇಕಲ್ಲವೇ? ಸ್ನೇಹಿತರೆ, ಕತೆ ಮುಂದುವರಿಯುತ್ತದೆ. ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ನಫೀಸಳ ಮುಂದಿನ ಬದುಕನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು.